ಎಮ್ಮವರು ಬೆಸಗೊಂಡಡೆ ಶುಭಲಗ್ನವೆನ್ನಿರಯ್ಯ, ರಾಶಿ ಕೂಟ ಗಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮನ ಪೂಜಿಸಿದ ಫಲ ನಿಮ್ಮದಯ್ಯ ಅನ್ನು ಹಂಗ ಉಮರಾಣಿಯ ಶರಣೆ ದಾನಮ್ಮ ತಾಯಿ ಸಂಕದ ಶರಣ ಸೋಮನಾಥ ಸಂಗಮನಾಥ ಅಂತ ಕರೀತಾರೆ. ಇವರಿಬ್ಬರು ತಮ್ಮ ಮನಸ್ಸುಗಳನ್ನು ಬೆಸೆದುಕೊಂಡು ಸಮಸ್ತ ಸಮಾಜದ ಸಾಕ್ಷಿಯಾಗಿ ಕಲ್ಯಾಣವಾಗ್ತಾರ, ವಿವಾಹವಾಗ್ತಾರ ಶ್ರಾವಣದ ಒಂದು ಸೋಮವಾರ. ಕಾರ್ತಿಕ ಮಾಸದ ಗುರುವಾರದ ದಿನ ಹುಟ್ಟಿದಂಥ ಲಿಂಗಮ್ಮ ಕಲ್ಯಾಣಕ್ಕೆ ಹೋಗಿ ದಾನಮ್ಮಳಾಗಿ ಶ್ರಾವಣ ಸೋಮವಾರ ಒಬ್ಬ ಅಪರೂಪದ ಶರಣ ಸಂಗಮನಾಥನನ್ನ ವರಿಸ್ತಾಳ. ಈಗ ಇಬ್ಬರೂ ಶರಣ ದಂಪತಿಗಳು ಸೇರಿ ಗುಡ್ಡದ ಸೋಮೇಶ್ವರನಿಗೆ ನೋಡ್ಲಿಕ್ಕೆ ಹೋಗ್ಯಾರ. ಹೋದ ತಕ್ಷಣ ದಾನಮ್ಮಳಿಗೆ ಒಂದು ಪ್ರಶಾಂತ ವಾತಾವರಣ ಮೈ ಮನಸ್ಸನ್ನ ತಣಿಸ್ತದ, ಸಂತಸದ ಭಾವ ಆಕೆಯೊಳಗೆ ಮೂಡ್ತದ. ಸಂಗಮನಾಥರಿಗೆ ಕೇಳ್ತಾರ, ರೀ ಇದು ಎಷ್ಟು ಸುಂದರ ಅದಲ್ಲ, ಪ್ರಶಸ್ತ ಅದಲ್ಲ ಸ್ಥಳ, ಸಾಕ್ಷಾತ್ ಸೋಮೇಶ್ವರನೇ ಇಲ್ಲಿದ್ದಾನೇನು ಅನ್ನೋ ಭಾವನೆ ನನಗಾಗ್ಲಿಕ್ಕತ್ತದ. ಈ ಸ್ಥಳ ಭಾಳ ಇಷ್ಟ ಆಯಿತು, ಈ ಗುಡ್ಡ ನನಗೆ ಭಾಳ ಇಷ್ಟ ಆಯಿತು, ನಾವಿಲ್ಲೇ ಅನುಷ್ಠಾನಕ್ಕೆ ಕೂಡೋಣೇನು ಅಂತಾಳೆ. ಮದುವೆ ಆಗಿ ಈಗ ಒಂದು ಸ್ವಲ್ಪ ದಿನಗಳು ಕಳೆದಾವ, ಈಗ ಅನುಷ್ಠಾನಕ್ಕೆ ಕೂಡಬೇಕು ಅನ್ನಕತ್ತಾಳ ದಾನಮ್ಮ. ಸಂಗಮನಾಥ ಆಕೆಗೆ ಹೇಳಿ ಮಾಡಿಸಿದಂಥ ಪತಿ ಸರಿ ಅಂತ ಅವರೂ ಖುಷಿಯಿಂದ ಒಪ್ಕೊಳ್ತಾರ. ಹೆಂಗಿದ್ರು ಇಲ್ಲಿ ಜನ ಭಾಳ ಬರುವುದಿಲ್ಲ, ಕಾರ್ತಿಕ್ ಮಾಸದಾಗ ಒಂದು ಸ್ವಲ್ಪ ಬರ್ತಾರ, ಅಮಾವಾಸ್ಯೆದಿದ್ದಾಗ ಒಂದು 4-6 ಜನ ಬಂದು ಹೋಗ್ತಾರ. ಕಲ್ಯಾಣ ಚಾಲುಕ್ಯರು ಈ ಸೋಮೇಶ್ವರನ ಗುಡಿ ಕಟ್ಟಾರ, ನಮಗೆ ಅನುಷ್ಠಾನಕ್ಕೆ ಕೂಡ್ಲಿಕ್ಕಿದೆ ಪ್ರಶಸ್ತವಾದ ಸ್ಥಳ ಅಂತ ಹೇಳಿ ದಂಪತಿಗಳಿಬ್ಬರು ಏಕ ಮನಸ್ಸಿನಿಂದ ಒಪ್ಪಿಗೆಯನ್ನು ಸೂಚಿಸಿ ಮತ್ತು ಸಂಕಕ್ಕೆ ಹೋಗ್ತಾರ. ಉಮರಾಣಿಗೆ ಹೋಗಿ ಅವ್ರ ದಾನಮ್ಮನ ತಾಯಿ ತಂದೆಗೆ ಹೇಳ್ತಾರ, ಸಂಕಕ್ಕೆ ಹೋಗಿ ಅವ್ರ ಅತ್ತಿ ಮಾವಾಗ ಹೇಳ್ತಾರ. ದಾನಮ್ಮನ ಅತ್ತಿ ವೀರಮ್ಮ, ಇನ್ನೂ ಮದುವೆ ಆಗಿ ಸ್ವಲ್ಪ ದಿನ ಆಗ್ಯದವ, ಇಷ್ಟು ಜಲ್ದಿ ನೀವಿಬ್ರೂ ಕೂಡಿ ಅನುಷ್ಠಾನಕ್ಕೆ ಹೋಗ್ತೀನಿ ಅಂತೀರಲ್ಲ, ಗುಡ್ಡದಾಗ ಹೋಗಿ ಕೂಡ್ತೀರ ಹೆಂಗ, ಅಲ್ಲಿ ಹೆಂಗಿರ್ತೀರಿ? ಆಕೆಗೆ ಒಂದು ಸ್ವಲ್ಪ ಮನಸ್ಸಿಗೆ ಕಸಿವಿಸಿ ಆಗ್ತದ, ಮನಿ ಬೆಳಗ್ಲಿಕ್ಕೆ ಬಂದಂಥ ಸೊಸಿ ಅನುಷ್ಠಾನಕ್ಕೆ ಹೋಗ್ತೀನಿ ಅಂತಾಳ ಅಂತ. ಅವಾಗ ಗುರುಗಳು ಹೇಳ್ತಾರ, ಈ ಸೊಸೆ ನಿಮ್ಮ ಮನೆಯ ಸೌಭಾಗ್ಯ ಮಾತ್ರ ಅಲ್ಲ ತಾಯಿ, ಈಕೆ ಜಗತ್ತಿನ ಜ್ಯೋತಿ ಇದ್ದಾಳ. ಈ ಜ್ಯೋತಿ ಬರೀ ನಿಮ್ಮನೆ ಬೆಳಗ್ಬೇಕು ಅಂತಂದ್ರೆ ಸ್ವಾರ್ಥ ಆಗ್ತದ, ಆಕೆ ಸಮಾಜ ಬೆಳಗುವ ಜ್ಯೋತಿ, ಆಕೆಗೆ ಅಪ್ಪಣೆ ಕೊಡ್ರಿ, ಹೋಗ್ಲಿ ದಂಪತಿಗಳಿಬ್ಬರೂ ಗುಡ್ಡದ ಸೋಮೇಶ್ವರನೊಳಗ ಅನುಷ್ಠಾನಕ್ಕೆ ಕೂಡ್ಲಿ, ಒಂದು ವರ್ಷಗಳ ಕಾಲ ಮತ್ತೆ ಬರ್ತಾರ ಅಂತ ಹೇಳಿ ಸಮಾಧಾನ ಮಾಡ್ತಾರೆ.
ಸರಿ ಅಂತ ಹೇಳಿ ಅವರು ಒಪ್ಕೊಳ್ತಾರ. ದಂಪತಿಗಳಿಬ್ರು ಮತ್ತೆ ಗುಡ್ಡದ ಸೋಮೇಶ್ವರನಲ್ಲಿ ಬಂದು ಅನುಷ್ಠಾನಕ್ಕೆ ಕೂಡ್ತಾರ, ಯೋಗ ಸಾಧನೆ ಮಾಡ್ತಾರ, ಲಿಂಗಾಂಗ ಯೋಗ ಸಾಮರಸ್ಯಕ್ಕೊಳಗಾಗ್ತಾರ. ದೈವೀ ಭಾವ ಮತ್ತಷ್ಟು ತೇಜಸ್ಸನ್ನ ಕೊಡ್ತದ ಅವ್ರ ಮುಖದೊಳಗ. ಅವರ ಜ್ಞಾನ ಇಮ್ಮಡಿ ಆಗ್ತದ, ಮೂರ್ಮಡಿ ಆಗ್ತದ, 1000 ಪಟ್ಟು ಹೆಚ್ಚಾಗ್ತದ, ಯೋಗ ಸಿದ್ಧಿ ಆಗ್ತದ. ದಿನಾನಿತ್ಯ ಲಿಂಗ ಪೂಜೆ, ಯೋಗ ಪೂಜೆ, ತಮ್ಮನ್ನ ತಾವು ಶುಚಿಗೊಳಿಸುವ ಕ್ರಿಯೆ, ಅನುಷ್ಠಾನ ಒಂದು ವರ್ಷದ ಅವಧಿ ಭಾಳ ಜಲ್ದಿ ಮುಗಿದು ಹೋಗ್ಬಿಡ್ತದ. ಈ ಇಬ್ಬರಿಗಾಗಿ ಕಾಯ್ದಂತ ಭಕ್ತ ಬಳಗ ಯಾವಾಗ ಒಂದು ವರ್ಷ ಮುಗೀತದ, ಯಾವಾಗ ದಾನಮ್ಮಳನ್ನ, ಯಾವಾಗ ಸಂಗಮನಾಥನನ್ನ ನೋಡುವುದು, ಸೋಮೇಶ್ವರ ಗುಡ್ಡಕ್ಕೆ ಯಾವಾಗ ಹೋಗುದು ಅಂತ ಕಾತರದಿಂದ ಕಾಯ್ತಿರ್ತಾರ. ಅವಧಿ ಮುಗೀತಿದ್ದಂಗೆ ಭಕ್ತರ ಬಳಗ ಎಲ್ಲ ಗುಡ್ಡಕ್ಕೆ ಓಡಿ ಬರ್ತದ, ಜೋರಾಗಿ ರಥೋತ್ಸವ ಮಾಡ್ತಾರ. ಅನುಷ್ಠಾನದಿಂದ ಹೊರಬಂದಂಥ ದಾನಮ್ಮ ತಾಯಿಯನ್ನ, ಸಂಗಮನಾಥನನ್ನ ನೋಡಿ ಕಣ್ತುಂಬಿಕೊಳ್ತಾರ. ದೈವೀ ಕಳೆ ಹೆಚ್ಚಾಗಿರ್ತದ, ಕಣ್ಗಳೊಳಗ ಕಾಂತಿ ಪ್ರಕಾಶಮಾನವಾಗಿ ಬೀರ್ತಿರ್ತದ, ಅವ್ರ ಬದುಕಿಗೆ ಅದು ಆಶಾಕಿರಣವಾಗಿ ಕಾಣ್ತಿರ್ತದ. ಮತ್ತೆಲ್ಲ ಭಕ್ತರು ತಮ್ಮ ನೋವುಗಳನ್ನ, ನಲಿವುಗಳನ್ನ ದಾನಮ್ಮ ತಾಯಿಯ ಪಾದಕ್ಕರ್ಪಿಸ್ತಾರ. ಆಕೆಯಿಂದ ಸಾಂತ್ವನದ ನುಡಿಗಳನ್ನ, ಆಶೀರ್ವಾದಗಳನ್ನ ಪಡ್ಕೊಳ್ತಾರ. ಒಂದು ವರ್ಷಗಳ ಕಾಲ ಗತಿಸಿ ಹೋಗುದ್ರೊಳಗ ಒಂದಿನ ಲಿಂಗ ಪೂಜೆ ಮಾಡ್ಕೊಂತ ದಾನಮ್ಮ ತಾಯಿ ಕುಂತಾಗ ಸಂಗಮನಾಥರು ಬರ್ತಾರ. ಕಣ್ಣೊಳಗ ನೀರ್ ತುಂಬಿಕೊಂಡಿರ್ತಾರ. ದಾನಮ್ಮ ರೀ, ಯಾಕ್ರಿ, ಏನಾಯ್ತು, ನಿಮ್ ಕಣ್ಣಾಲಿಗಳು ಒದ್ದೆ ಆಗ್ಯಾವಲ್ಲ ಅಂತ ಕೇಳ್ತಾರೆ. ಆಗ ಸಂಗಮನಾಥರು ಹೇಳ್ತಾರ, ದಾನು, ಕಲ್ಯಾಣದೊಳಗ ಕ್ರಾಂತಿ ಆಗ್ಯದ, ಶರಣರು ದಿಕ್ಕೆಟ್ಟು ನಾಡಿನ ಉದ್ದಗಲಕ್ಕೂ ಸಂಚರಿಸಿ ಹೊಂಟಾರ, ವಚನಗಳ ಕಟ್ಟನ್ನ ರಕ್ಷಣೆ ಮಾಡ್ಲಿಕ್ಕ ಹಾತೊರಿಲಿಕತ್ತಾರ, ಪಾಡ್ ಪಡ್ಲಿಕತ್ತಾರ, ಕಷ್ಟ ಅನುಭವಿಸ್ಲಿಕತ್ತಾರ. ಶರಣರೆಲ್ಲ ಒಂದೊಂದು ದಿಕ್ಕಿಗೆ ಚದುರಿ ಹೋಗ್ಯಾರ, ಕಲ್ಯಾಣ ಕೆಟ್ಟು ಬಿಟ್ಟದ, ಕಲ್ಯಾಣದೊಳಗಿನ ಶರಣರು ನೋವನ್ನ ಅನುಭವಿಸ್ಲಿಕತ್ತಾರ. ಬಸವಣ್ಣನವರು ಕೂಡಲ ಸಂಗಮದತ್ತ ಬಂದಾರ, ಅಲ್ಲೇ ಐಕ್ಯರಾಗ್ಯಾರ. ಈ ಮಾತನ್ನ ಕೇಳಿದಂತ ದಾನಮ್ಮಳಿಗೆ ದಿಗ್ಭ್ರಾಂತಿಗೊಳಗಾಗ್ತಾಳ. ನನಗ ಸಾಮಾನ್ಯ ಲಿಂಗಮ್ಮಳಾಗಿದ್ದವಳಿಗೆ ದಾನಮ್ಮ ಅಂತ ಪ್ರೀತಿಯಿಂದ ಕರೆದವರು ಬಸವಣ್ಣನವರು, ನನಗ ಸಾಕಷ್ಟು ಬದುಕಿನ ಪಾಠ ಕಲಿಸಿದವರು ಬಸವಣ್ಣನವರು. ಅಂಥವ್ರು ಲಿಂಗದೊಳಗ ಲೀನರಾಗ್ಬಿಟ್ರ. ಮರಣವೇ ಮಹಾನವಮಿ ಅಂತ ಹೇಳ್ತಿದ್ದವರು ತಮ್ಮ ಮಹಾನವಮಿ ಮಾಡ್ಕೊಂಡ್ಬಿಟ್ರ. ಕಲ್ಯಾಣದಿಂದ ಕೂಡಲ ಸಂಗಮಕ್ಕೆ ಯಾವಾಗ ಬಂದ್ರು, ಏನಾಯ್ತು ಅಂತ ಹೇಳಿ ದಾನಮ್ಮ ತನಗ ಬಸವಣ್ಣನವ್ರು ಹೇಳಿದ ಮಾತುಗಳನ್ನೆಲ್ಲ ಸ್ಮರಿಸ್ಕೊಳ್ತಾಳ. ಬಸವಣ್ಣನವ್ರು ಹೇಳಿರ್ತಾರ, ತಾಯಿ ನೀ ಸಣ್ಣ ಕದಿ, ನಿನ್ನಿಂದ ಮಾನವ ಧರ್ಮ ಉಳಿಸುವ ಶಕ್ತಿ ಆದ ನಿನ್ನೊಳಗ, ಆ ಕೆಲಸ ನೀನೇ ಮಾಡಬೇಕು. ನಮ್ಮ ವಚನಗಳ, ನಮ್ಮ ತತ್ವಗಳ, ಮಾನವೀಯತೆಯ ಧರ್ಮದ ಪ್ರಚಾರ ನಿನ್ನಿಂದಲೇ ಆಗ್ಬೇಕು ತಾಯಿ ಅಂತ ಹೇಳಿರ್ತಾರ. ಅದನ್ನೆಲ್ಲ ಸ್ಮರಿಸ್ಕೊಳ್ತಾಳ ದಾನಮ್ಮ. ನನಗೆ ಬಸವಣ್ಣನವ್ರು ಹಿಂಗೆ ಹೇಳ್ಯಾರ, ನಾನು ಈ ಮಾನವ ತತ್ವದ, ಈ ಮಾನವ ಧರ್ಮದ ಪ್ರಚಾರ ಮಾಡಬೇಕು, ಸಮಾಜದೊಳಗಿನ ಅನ್ಯಾಯ, ಅಕ್ರಮಗಳು, ಅಸಮಾನತೆಗಳ ವಿರುದ್ಧ ಹೋರಾಡಬೇಕು. ಬಸವಣ್ಣನವರು ಶರಣರು ಒಂದು ಪ್ರಸಂಗ ಬಂದ್ರೆ ಕ್ರಾಂತಿ ಮಾಡ್ಲಿಕ್ಕೂ ನಾವು ಸಿದ್ಧರಿದ್ದೀವಿ ಅನ್ನೋದನ್ನ ತೋರಿಸ್ಕೊಡ್ಬೇಕು. ಇನ್ನು ನಾನು ಈ ಸಮಾನತೆಗಾಗಿ ಶ್ರಮಿಸ್ಬೇಕು, ಎಲ್ಲರೊಳಗಿನ ನಮ್ಮ ಮನುಷ್ಯತ್ವದ ಧರ್ಮವನ್ನ ಜಾಗೃತಗೊಳಿಸ್ಬೇಕು ಅಂತ ಹೇಳಿ ದಾನಮ್ಮ ಸಿದ್ಧಳಾಗ್ತಾಳ. ಸಂಗಮನಾಥರಿಗೆ ತನ್ನ ಆಸೆಯನ್ನ ವ್ಯಕ್ತಪಡಿಸ್ತಾಳ. ನನಗೆ ಬಸವಣ್ಣನವ್ರು ಹೇಳಿದ ಮಾತನ್ನ ನಾನು ನೆರವೇರಿಸ್ಬೇಕು, ಈಗ ಅವ್ರಿಲ್ಲ, ಆದ್ರೆ ಅವ್ರು ಹೇಳಿದ ತತ್ವಗಳು ಸಾಕಷ್ಟು ವರ್ಷಗಳ ಕಾಲ ಈ ಭೂಮಿ ಇರೋ ತನಕ ಜೀವಂತವಾಗಿರ್ಬೇಕು, ಆ ಕೆಲಸ ನನ್ನಿಂದ ಆಗ್ಬೇಕು ಅಂತ ಹೇಳಿ ದಾನಮ್ಮ ದೇಶ ಸುತ್ತಲಿಕ್ಕ ಹೊರಡ್ತಾಳ. ನಾಡಿನ ಉದ್ದಗಲಕ್ಕೂ ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕ ಸಂಚರಿಸ್ತಾಳ. ಎಲ್ಲೆಡೆ ಶರಣ ತತ್ವಗಳನ್ನ ಬಿತ್ತರಿಸ್ತಾಳ, ಸಮಾಜದ ಓರೆ ಕೋರೆಗಳನ್ನ ತಿದ್ದುತ್ತಾಳ, ನೊಂದು ಬಂದವರಿಗೆ ಆಸರೆ ಗೋಲಾಗ್ತಾಳ, ಎಲ್ಲ ಕಡೆ ಮಾನವೀಯತೆಯ ಧರ್ಮವನ್ನ ಎತ್ತಿ ಹಿಡಿತಾಳ. ಮನುಷ್ಯತ್ವಕ್ಕಿರುವ ಅರ್ಥ, ಅದಕ್ಕಿರುವ ಬೆಲೆಯನ್ನ ಮನುಷ್ಯರಿಗೆ ತಿಳಿಸಿ ಹೇಳ್ತಾಳ. ಇಲ್ಲಿ ನಾವೆಲ್ಲರೂ ಒಂದೇ, ಅಸಮಾನತೆಯ ವಿರುದ್ಧ ನಾವು ಹೋರಾಡಬೇಕು ಅನ್ನೋದನ್ನ ಸಕಲರಿಗೂ ಹೇಳ್ತಾಳ. ಸಕಲ ಜೀವಾತ್ಮರಿಗೂ ಲೇಸನ್ನೇ ಬಯಸೋದೇ ನಿಜವಾದ ಧರ್ಮ ಅಂತ ಹಾಡ್ತಾಳ. ಕಡೆಗೆ ಬಸವಣ್ಣನವರನ್ನ ಈ ಜಗತ್ತಿಗೆ ಕೊಟ್ಟಂತ ಊರಾದ ಇಂಗಳೇಶ್ವರಕ್ಕೆ ಹೋಗ್ತಾಳ, ಬಾಗೇವಾಡಿಗೆ ಹೋಗ್ತಾಳ, ಕೂಡಲ ಸಂಗಮಕ್ಕೆ ಹೋಗ್ತಾಳ. ಕಲ್ಯಾಣಕ್ಕೆ ಹೋಗಿ ಮರ ಮರ ಮರುಗಿ ಮತ್ತ ಉಮರಾಣಿಗೆ ಬರ್ತಾಳ, ಸಂಕಕ್ಕೆ ಬರ್ತಾಳ. ಸಂಕಕ್ಕೆ ಬಂದ್ಮೇಲೆ ಮತ್ತೆ ಸಾಕಷ್ಟು ಭಕ್ತರು ಆಕೆ ಹತ್ರ ಬರ್ತಿರ್ತಾರ. ಶ್ರಾವಣ ಸೋಮವಾರ ಅಂತರೂ ಆಕೆಗೆ ಬಿಡುವಿಲ್ಲದಷ್ಟು ಭಕ್ತರು ತಮ್ಮ ಮನೆಗೆ ಕರೀತಿರ್ತಾರ. ಪ್ರತಿಯೊಬ್ಬರ ಮನೆಗೂ ತಾಯಿ ದಾನಮ್ಮ ಹೋಗ್ತಾಳ, ಯಾರಿಗೂ ಇಲ್ಲ ಅನ್ನಲ್ಲ. ಅವ್ರು ಕೊಟ್ಟಂತ ಅಂಬಲಿಯನ್ನೇ ರುಚಿಸಿ ಅದ್ಭುತ ಅಂತ ಹಾಡಿ ಹೊಗಳ್ತಾಳ. ಅವ್ರ ಕೊರತೆಗಳು ಏನು ಅನ್ನೋದನ್ನ ಅರಿತಾಳ, ಅವರಿಗೆ ಏನು ಬೇಕು ಅದನ್ನ ಅವ್ರು ಕೇಳಲಾರ್ದೇ ಕೊಡ್ತಾಳ. ಹಿಂಗೆ ಸತಿಪತಿಗಳಿಬ್ಬರೂ ಸೇರಿ ಸಮಾಜಕ್ಕೆ ತಮ್ಮನ್ನ ತಾವು ಮುಡಿಪಾಗಿಸ್ಕೊಳ್ತಾರ. ನೊಂದು ಬಂದವರಿಗೆ ಒಂದ್ನಾಲ್ಕು ಒಳ್ಳೆ ಮಾತುಗಳನ್ನ ಹೇಳ್ತಾಳ, ಮನಸ್ಸಿಗೆ ಸಮಾಧಾನ ಮಾಡ್ತಾಳ. ಆಮೇಲೆ ಪ್ರತಿ ಗುರುವಾರ ಸೋಮವಾರ ಬಂದಂಥ ಭಕ್ತರಿಗೆಲ್ಲ ಲಿಂಗ ದೀಕ್ಷೆಯನ್ನ ಕೊಡ್ತಿರ್ತಾಳ ದಾನಮ್ಮ. ಒಂದಿನ ಲಿಂಗ ದೀಕ್ಷೆ ಪಡ್ಕೊಳ್ಳುವಂತ ಒಂದು ಹುಡುಗ ಕೇಳ್ತದ, ತಾಯಿ ದಾನಮ್ಮ, ನಾ ಈ ಲಿಂಗ ಕೊರಳಾಗ ಹಾಕೊಂಡ್ರ ನಾ ಏನ್ ಮಾಡಿದ್ರು ನಡೀತದೇನು, ನನಗ ಶಿವಯೋಗ ಸಾಧನೆ ಆಗ್ತದೇನು, ನನಗೆ ಮುಕ್ತಿ ಸಿಗ್ತದೇನು, ನಾ ಶಿವಪಥ ಹರಿಲಿಕ್ಕೆ ಸಾಧ್ಯ ಆಗ್ತದೇನು ಅಂತ ಕೇಳ್ತಾನೆ.
ಆಗ ತಾಯಿ ಹೇಳ್ತಾಳ, ನೀನು ಭಾಳ ಸ್ವಚ್ಛ ಸ್ನಾನ ಮಾಡಿ ಅಂದ ಮಾತ್ರಕ್ಕ ನೀ ಮೈಲಿಗೆ ಮುಕ್ತನಾಗಿ ಮಡಿಯಾಗ್ಬಿಟ್ಟಿ ಅಂತ ಅರ್ಥ ಅಲ್ಲ. ನೀನು ಸ್ನಾನ ಮಾಡೋದು ಬರೀ ನಿನ್ನ ದೇಹದ ಶುಚಿಗಾಗಿ, ಮನಸ್ಸು ಶುಚಿ ಆಗ್ಬೇಕು ದೇಹಕ್ಕಿಂತ ಮೊದಲು. ನಾವು ಬರೀ ಲಿಂಗ ಕಟ್ಕೊಂಡ್ರ ಅಲ್ಲ, ತನು ಮನ ಲಿಂಗವನ್ನ ಜಂಗಮಕ್ಕ ಲಿಂಗಕ್ಕ ದಾಸೋಹಕ್ಕ ವಿನಿಯೋಗ ಮಾಡಬೇಕು. ಸತ್ಯ ಶುದ್ಧವಾದ ಕಾಯಕ ಮಾಡಬೇಕು. ಇನ್ನೊಬ್ಬರ ಮನನೋಯದಂತೆ ನಡೆದುಕೊಳ್ಳಬೇಕು. ಯಾವಾಗಲೂ ಸಮಾನತೆಯಿಂದ ಬದುಕಬೇಕು. ಅಂದಾಗ ಮಾತ್ರ ನಮಗ ಶಿವಯೋಗ ಸಾಧನೆ ಆಗ್ತದ, ಅಂದಾಗ ಮಾತ್ರ ನಾವು ಶಿವಪಥದೊಳಗೆ ನಡಿಲಿಕ್ಕೆ ಸಾಧ್ಯ ಆಗ್ತದ ಅಂತ ಹೇಳಿ ಬುದ್ಧಿ ಹೇಳ್ತಾಳ ತಾಯಿ. ಅದೆಷ್ಟು ವೈಚಾರಿಕ ವೈಜ್ಞಾನಿಕ ನಿಲುವುಗಳೊಟ್ಟಿಗೆ ಆ ಶರಣೆ ಬದುಕಿದ್ಲು. ಎಲ್ಲರೊಳಗೂ ವಿಚಾರ ಕ್ರಾಂತಿಯನ್ನ ಹುಟ್ಟು ಹಾಕಿದ್ಲು, ಶರಣರ ತತ್ವಗಳನ್ನ ಬಿತ್ತರಿಸಿದ್ಲು. ಹಂಗೆ ವಯಸ್ಸಾಗ್ತದ, ಸಂಗಮನಾಥ ದಾನಮ್ಮ ಇಬ್ಬರಿಗೂ ವಯಸ್ಸಾಗ್ತದ. ಇಬ್ಬರೂ ದಾಂಪತ್ಯದೊಳಗ ಅತ್ಯಂತ ಸತಿ ಪತಿ ಹೊಂದಿಕೊಂಡು ಇಬ್ಬರೂ ಒಂದೇ ಅನ್ನೋ ಭಾವದಿಂದ ಸಮಾಜ ಸೇವೆ ಮಾಡ್ತಿರ್ತಾರ. ಗುಡ್ಡಾಪುರದೊಳಗೆ ತಮ್ಮ ಬದುಕನ್ನ ಕಳೀಲಿಕ್ಕೆ ಇಚ್ಛೆ ಪಡ್ತಾರ. ಗುಡ್ಡದೊಳಗ ಸೋಮೇಶ್ವರನ ಸನ್ನಿಧಾನದೊಳಗ ದಿನನಿತ್ಯ ಕಾಲ ಕಳೀತಿರ್ತಾರ. ದಾನಮ್ಮ ತಾಯಿಗೆ ಹೋಳಿಗೆ ಅಂದ್ರ ಭಾಳ ಇಷ್ಟ ಅಂತ ಹೇಳಿ ಭಕ್ತರು ಹೋಳಿಗೆ ಮಾಡ್ಕೊಂಡ್ ಮಾಡ್ಕೊಂಡ್ ತರ್ತಿರ್ತಾರ. ಆಕಿ ಎಷ್ಟು ಉಣ್ತಾಳ, ಒಂದು ತುತ್ತ ಎರಡು ತುತ್ತ, ಉಳಿದಿದ್ದನ್ನೆಲ್ಲ ನಿರಂತರ ದಿನನಿತ್ಯ ದಾಸೋಹ ಮಾಡ್ತಾಳ. ಎಲ್ಲ ದಾಸೋಹದ ಜವಾಬ್ದಾರಿ ಸಂಗಮನಾಥರು ವಹಿಸ್ಕೊಂಡಿರ್ತಾರ. ತಾಯಿ ಬಂದ ಭಕ್ತರಿಗೆ ಲಿಂಗ ದೀಕ್ಷೆ ನೀಡೋದು, ಅವ್ರ ಕಷ್ಟ ಪರಿಹರಿಸೋದು ಮಾಡ್ತಿರ್ತಾಳ. ಒಂದಿನ ಸಂಗಮನಾಥರ ಹತ್ರ ಹೇಳ್ಕೊತಾಳ, ನಾವು ದೇಶ ಸುತ್ತಿ ಬಂದಿದ್ದು ಆಯ್ತು, ವಯಸ್ಸಾಯ್ತು, ನನಗಿನ್ ಯಾಕೋ ಆಗಲ್ಲಾಗ್ಯದ, ಮನಸ್ಸು ಶಾಂತಿ ಬಯಸ್ಲಿಕ್ಕತ್ತದ, ನೀವೇ ಇನ್ಮ್ಯಾಲೆ ಎಲ್ಲರಿಗೂ ಲಿಂಗ ದೀಕ್ಷೆ ಕೊಡ್ರಿ. ಯಾಕೆ ದಾನು ಹಿಂಗ್ಯಾಕೆ ಮಾತಾಡಕತ್ತಿ? ಇಲ್ಲ ರೀ, ಇದು ನನ್ನ ಆಸೆ, ನೀವೇ ಲಿಂಗ ದೀಕ್ಷೆ ಕೊಡಬೇಕು. ಸರಿ ಅಂತ ಹೇಳಿ ಸಂಗಮನಾಥರೇ ಲಿಂಗ ದೀಕ್ಷೆ ಕೊಡ್ತಾರೆ. ಎಲ್ಲ ಜವಾಬ್ದಾರಿ ಸಂಗಮನಾಥರೇ ವಹಿಸ್ಕೊಳ್ತಾರ. ದಾನಮ್ಮ ತಾಯಿ ಏಕಾಂತದೊಳಗಿರ್ತಿರ್ತಾಳ. ಯಾವಾಗಲೂ ಪೂಜೆ, ಯಾವಾಗಲೂ ತನ್ನನ್ನು ತಾನು ಲಿಂಗದೊಳಗೆ ಅರ್ಪಿಸ್ಕೊಂಡು ಸುಮ್ಮನೆ ಕುಂತಿರ್ತಾಳ. ಶರಣ ನಿದ್ದೆಗೈದಡೆ ಜಪ ಕಾಣಿರೋ, ಶರಣ ನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಶರಣ ನಡೆದುದೇ ಪಾವನ ಕಾಣಿರೋ, ಶರಣ ನುಡಿದುದೇ ಶಿವತತ್ವ ಕಾಣಿರೋ, ಕೂಡಲ ಸಂಗನ ಶರಣನ ಕಾಯವೇ ಕೈಲಾಸ ಕಾಣಿರೋ ಅನ್ನುವಂಗ ದಾನಮ್ಮ ತಾಯಿಯನ್ನ ನೋಡಿದ್ರೇ ಕೈಲಾಸದ ದರ್ಶನ ಆಗ್ತಿರ್ತದ. ಆ ರೀತಿ ಆ ಶರಣೆ ಬೆಳೆದು ನಿಂತಿರ್ತಾಳ. ದಿನನಿತ್ಯ ಪೂಜೆಗೆ ಒಳಗಾಗ್ತಿರ್ತಾಳ. ತಾನು ಲಿಂಗಾಂಗ ಸಾಮರಸ್ಯ ಹೊಂದುತ್ತಿರ್ತಾಳ. ಒಂದು ದಿನ ಸಂಗಮನಾಥರ ಹತ್ರ ಹೇಳ್ಕೊತಾಳ, ಸೂರ್ಯಾಸ್ತದ ಸಮಯದೊಳಗ, ಮುಳುಗುವ ಸೂರ್ಯ ನನ್ನನ್ನು ಕರ್ದಂಗ ಆಗ್ಲಿಕತ್ತದ್ರಿ, ಯಾಕೋ ನನಗ ಮುಕ್ತಿ ಬೇಕು ಅನಿಸ್ಲಿಕತ್ತದ.
ನಾನು ಅನುಷ್ಠಾನಕ್ಕೆ ಕೂಡ್ತೀನಿ. ಅನುಷ್ಠಾನಕ್ಕೆ ಕುಂತಾಗ ಅಲ್ಲಿಂದಲೇ ನಾನು ಲಿಂಗಾಂಗ ಸಾಮರಸ್ಯವನ್ನು ಹೊಂದಿ ಲಿಂಗದೊಳಗ ಲೀನಳಾಗ್ತೀನಿ. ಇದನ್ನು ಕೇಳಿದಂಥ ಸಂಗಮನಾಥರಿಗೆ ಒಮ್ಮೆ ಸಿಡ್ಲು ಬಡ್ದಂಗೆ ಆಗ್ತದೆ. ಯಾಕೆ ದಾನು, ಇಬ್ಬರು ಕೂಡ ಹೋಗೋಣಲ್ಲ, ನಾನು ನಿನ್ನೊಟ್ಟಿಗೆ ಬಂದ್ಬಿಡ್ತೀನಿ, ಇಬ್ಬರೂ ಏಕಕಾಲಕ್ಕೆ ಲಿಂಗದೊಳಗೆ ಲೀನ ಆಗೋಣ ಅಂತ. ದಾನಮ್ಮ ಸಂಗಮನಾಥರ ಕಾಲು ಹಿಡ್ಕೊಂಡು, ಇಲ್ಲ ನಾನು ಮುತ್ತೈದೆಯಾಗಿ ಹೋಗ್ತೀನಿ ರೀ, ನಾ ಮುತ್ತೈದೆಯಾಗಿ ಹೋಗ್ತೀನಿ, ಇನ್ನೂ ಇಲ್ಲಿ ಕೆಲಸ ಭಾಳ ಅದಾವ, ನಾವಿಬ್ರು ಒಮ್ಮೆ ಹೋಗ್ಬಿಟ್ರ ಕಲ್ಯಾಣಕ್ಕ ಗುಡ್ಡಾಪುರಕ್ಕ ಏನು ವ್ಯತ್ಯಾಸ ಉಳಿತದ ಹೇಳ್ರಿ? ಭಕ್ತರು ಮರಗ್ತಾರ, ಭಕ್ತರಿಗೆ ಮರಗಿಸ್ತೀರಿ ನೀವು? ಇಲ್ಲ, ನೀವು ಬೇಡ, ನಾ ಮೊದಲು ಹೋಗ್ತೀನಿ, ನೀವು ಆಮೇಲೆ ಬರುವಂತ್ರಿ. ಈ ದಾಸೋಹ ದಿನನಿತ್ಯ ನಡಿಬೇಕು, ಹಂಗೆ ನೀವು ನೋಡ್ಕೊಳ್ಬೇಕು. ಆ ವಿಶ್ವಾಸ ನಿಮಗೆ ಯಾವಾಗ ಮೂಡ್ತದ ಆವಾಗ ನೀವು ಬರ್ರಿ. ದಾಸೋಹ ಜವಾಬ್ದಾರಿ ವಹಿಸ್ಕೊಂಡಿರಿ ನೀವು. ಭಕ್ತರ ಮನಸ್ಸನ್ನು ನೀವು ತೃಪ್ತಿಗೊಳಿಸ್ಬೇಕು, ಭಕ್ತರ ನೋವಿಗೆ ನೀವು ಉತ್ತರ ಹೇಳಬೇಕು, ಭಕ್ತರ ಕಣ್ಣನ್ನು ನೀವು ಒರೆಸ್ಬೇಕು. ನಾ ಮುತ್ತೈದೆಯಾಗಿ ಹೋಗಿ ಬರ್ತೀನಿ, ನೀವು ನನಗೆ ಆಶೀರ್ವಾದ ಮಾಡ್ರಿ. ಸಂಗಮನಾಥರು ಎಂದಿಗೂ ದಾನಮ್ಮಳಿಗೆ ಏನೂ ಇಲ್ಲ ಅಂದಿಲ್ಲ. ಈಗ ಮೌನವಾಗಿಬಿಡ್ತಾರ. ಸರಿ ದಾನು, ನಿನ್ನಿಷ್ಟ ಬಂದಂಗೆ ಮಾಡು, ಆಯಿತು ಅಂಥೇಳಿ ಇಬ್ಬರೂ ಸೇರಿ ಅನುಷ್ಠಾನಕ್ಕೆ ಕೊಡ್ತಾರ. ಚಟ್ಟಿ ಅಮಾವಾಸ್ಯೆ ದಿನ ತಾಯಿ ದಾನಮ್ಮ ಶಿವಯೋಗ ಸಾಧನೆ ಮಾಡ್ತಾ ಮಾಡ್ತಾ ಬಸವ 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 ಅಂತ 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 ಲಿಂಗದೊಳಗ ಲೀನರಾಗ್ತಾರೆ. ಸಂಗಮನಾಥ ಬಸವಮಯ ಬಸವ ಮಂತ್ರ ಹಾಡ್ತಾ ಇಡೀ ವಾತಾವರಣವೇ ಬಸವಮಯವಾಗ್ತದೆ. ತುಂಬಿದ ಮನಸ್ಸಿನಿಂದ ಕಣ್ಬಿಟ್ಟು ನೋಡ್ತಾರ, ತಾಯಿ ಪ್ರಕಾಶಮಾನಳಾಗಿ ದೈವೀ ಸ್ವರೂಪಳಾಗಿ ಕುಂತಾಳ. ಒಂದು 5 ದಿನಗಳ ಬಳಿಕ ಅಲ್ಲಿ ಒಂದು ಗದ್ದುಗೆಯನ್ನು ನಿರ್ಮಾಣ ಮಾಡ್ತಾರ. ದಿನನಿತ್ಯ 3 ಹೊತ್ತು ತಾಯಿಯ ಪೂಜೆ ಮಾಡ್ತಾರ. ಬಂದ ಭಕ್ತರಿಗೆ ತಾಯಿ ಇವತ್ತಿಗೂ ಹರಸ್ತಾಳ. ತಾಯಿಯ ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ನೀಡಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಅನ್ನೋ ಹಂಗ ಸಂಗಮನಾಥರು ದಾನಮ್ಮಳನ್ನ ಬೀಳ್ಕೊಡ್ತಾರ. ಇಡೀ ಭಕ್ತ ಸಮುದಾಯ ಎಲ್ಲ ತಾಯಿ ದಾನಮ್ಮ ಅಂತ ಗೋಗರೆದು ಅಳ್ತಾರ. ಆಕೆಯ ಪವಾಡಗಳನ್ನು ಹಾಡ್ತಾರ, ಪ್ರತಿನಿತ್ಯ ಆಕೆಯನ್ನು ನೆನಿತಾರ. ಆಕೆಯ ದಾಸೋಹವನ್ನು ಇವತ್ತಿಗೂ ಉಣ್ತಾರ. ತಾಯಿ ದಾನಮ್ಮಳೊಳಗ ತಮ್ಮೆಲ್ಲ ಬೇಡಿಕೆಗಳನ್ನು ಇಡ್ತಾರ. ಸತ್ಯಶುದ್ಧವಾದವಕ್ಕ ತಾಯಿ ಮತ್ತೆ ಏನು ನೀಡ್ಬೇಕು ಅದನ್ನು ನೀಡ್ತಾಳ.
ಇವತ್ತಿಗೂ ಮೂರೊತ್ತು ಪೂಜೆಗೆ ಒಳಗಾಗ್ತಾಳ. ನಂತರ ಸಂಗಮನಾಥರು ತಮ್ಮ ಮಡದಿಯೊಟ್ಟಿಗೆ ಹೋಗ್ತಾರೆ. ಗುಡ್ಡದ ಸೋಮೇಶ್ವರನ ಕ್ಷೇತ್ರ ಗುಡ್ಡಾಪುರದ ದಾನಮ್ಮ ತಾಯಿಯ ಕ್ಷೇತ್ರ ಆಗ್ಬಿಡ್ತದೆ. ಹಿಂಗೆ ಒಬ್ಬ ಶರಣರು ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಹರು ನೋಡ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡ. ಕೂಡಲ ಸಂಗನ ಶರಣರು ಉಪಮಾತೀತರು. ಇವರನ್ನ ಕಂಡು ನಾವು ಉಪಮಿಸಬಾರದು. ಅಂಥ ಶರಣರ ಸಾಲಿನೊಳಗ ಗುಡ್ಡಾಪುರದ ದಾನಮ್ಮ ತಾಯಿ ಶರಣೇನು ಸೇರ್ಕೊಳ್ತಾಳೆ. ಪುಣ್ಯದಂತೆ ಬಂದು ಜ್ಞಾನದಂತೆ ಇದ್ದು ಮುಕ್ತಿಯಂತೆ ಹೋದಂತ ಈ ತಾಯಿಯನ್ನ ಸ್ಮರಿಸುವುದೇ ನನ್ನ ಸುಕೃತ. ತಾಯಿಯನ್ನ ಸ್ಮರಿಸಿದ ಸೌಭಾಗ್ಯ ನನ್ನದಾಯ್ತು. ಇದನ್ನೆಲ್ಲ ಕೇಳಿ ನೀವೆಲ್ಲ ನನಗೆ ಆಶೀರ್ವದಿಸ್ತೀರಿ ಅನ್ನೋ ನಂಬಿಕೆಯ ಮ್ಯಾಲ ಎಲ್ಲ ವಿಷಯವನ್ನ ನಾನು ಸಂಗ್ರಹಿಸಿದ್ದು Wikipedia ದ ಮುಖಾಂತರ, ದಾನಮ್ಮ ದೇವಿಯ ಒಂದು ಫಿಲಮ್ ಮಾಡಾರ ಅದ್ರ ಮುಖಾಂತರ ಮತ್ತು ನಮ್ಮ ಸಿಂದಗಿಯ ಚನ್ನವೀರ ಪ್ರತಿಷ್ಠಾನದ ವತಿಯಿಂದ ರಜತ ಮಹೋತ್ಸವದ ಸಂದರ್ಭದೊಳಗ ಹೊರತಂದಂಥ ಮಕ್ಕಳ ಸಾಹಿತ್ಯ ಮಾಲೆಯೊಳಗಿನ ವರದಾನಿ ಗುಡ್ಡಾಪುರ ದಾನಮ್ಮ ಅನ್ನೋದು Professor Nagaraj D Murugod sir ಅವರು ಬರ್ದಾರ. ಅವರು ಬರ್ದಂಥ ವಿಷಯವನ್ನು ಓದಿ, ಆಮೇಲೆ ದೇ ಜವರೇಗೌಡರ ಶ್ರೀ ಬಸವೇಶ್ವರ ಅನ್ನೋ ಗ್ರಂಥನೂ ಓದಿ, ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ವಿಷಯವನ್ನು ಸಂಗ್ರಹಿಸಿ ತಿಳಿದು ಅರಿತು ನಿಮ್ಮೆದುರು ನುಡಿಯುವ ಪ್ರಯತ್ನ ಮಾಡೀನಿ. ಈ ನನ್ನ ಪ್ರಯತ್ನ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ನಂಬಿ ಭಾವಿಸಿ ನಿಮ್ಮ ಆಶೀರ್ವಾದಗಳನ್ನರಸಿ ಶರಣು ಶರಣಾರ್ಥಿ.